ವೀಕ್ಷಕರೇ, ಕವನ :ಅನಾವರಣ. ಈ ಕವನ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಸಾಪ್ತಾಹಿಕ ಸೌರಭ ವಿಭಾಗದಲ್ಲಿ ಪ್ರಕಟವಾಗಿದೆ. ಪ್ರಕಟಿಸಿದ ಸಂಪಾದಕರಿಗೆ ಧನ್ಯವಾದಗಳು. ಕೇಳಿ ಕವನ :ಅನಾವರಣ. ಮೇಲೆ ನೋಡಿದೆ ಮೇಲೆ ನೋಡಿದೆ ಹೇಳಿತು ಆಕಾಶ, ಇಲ್ಲಿದೆ ಎಷ್ಟೊಂದು ಅವಕಾಶ. ಮೇಲೆ ನೋಡಿದೆ ಹೇಳಿತು ಆಕಾಶ, ಇಲ್ಲಿದೆ ಎಷ್ಟೊಂದು ಅವಕಾಶ. ಹಾರಿ ಹೋದರೆ ಎಲ್ಲ ಬೆಳ್ಳಿ ಮೋಡಗಳು ಸಿಕ್ಕಲಾರವು ಬರಿಯ ಕೈಗೆ. ಕೆಳಗೆ ನೋಡಿದೆ ನಕ್ಕಿತು ಭೂಮಿ, ಕೆಳಗೆ ನೋಡಿದೆ ನಕ್ಕಿತು ಭೂಮಿ, ಇಲ್ಲಿವೆ ಎಷ್ಟೊಂದು ಆಮಿಷ. ತೆರೆದ ಹೃದಯಕ್ಕೆ ಏನೆಲ್ಲ ಕನಸುಗಳು ನನಸಾಗಲಾರವು ಬರಿಯ ಮಾತಿಗೆ. ಕೆಳಗೆ ನೋಡಿದೆ ನಕ್ಕಿತು ಭೂಮಿ, ಇಲ್ಲಿವೆ ಎಷ್ಟೊಂದು ಆಮಿಷ. ತೆರೆದ ಹೃದಯಕ್ಕೆ ಏನೆಲ್ಲ ಕನಸುಗಳು ನನಸಾಗಲಾರವು ಬರಿಯ ಮಾತಿಗೆ. ಸುತ್ತೆಲ್ಲ ನೋಡಿದೆ ಉಲಿಯಿತು ನಗರ, ಇಲ್ಲಿವೆ ಎಷ್ಟೊಂದು ಪರಿವೇಶ. ಸುತ್ತೆಲ್ಲ ನೋಡಿದೆ ಉಲಿಯಿತು ನಗರ, ಇಲ್ಲಿವೆ ಎಷ್ಟೊಂದು ಪರಿವೇಶ. ಹಣ ಇಲ್ಲದಿರೆ ಎಲ್ಲ ರೂಪುರೇಷೆಗಳು ಬಿಚ್ಚಲಾರವು ಬರಿಯ ಕಣ್ಣಿಗೆ. ಹಣ ಇಲ್ಲದಿರೆ ಎಲ್ಲ ರೂಪುರೇಷೆಗಳು ಬಿಚ್ಚಲಾರವು ಪರಿಯ ಕಣ್ಣಿಗೆ. ಏರಿಳಿದಲೆದು ದಣಿದೆ ಕಂಡಿತು ಒಣ ಬೇಗೆ, ಏರಿಳಿದಲಿದು ದಣಿದೆ ಕಂಡಿತು ಒಣ ಬೇಗೆ. ಏಕೆ ಏನಿಂತ ಮನಸ್ಸು ಮಾಲಿನ್ಯ, ಬೆನ್ನು ಹಾಕಿದರೆ ಎಲ್ಲಿಗೂ ಬಿಡದು ವಿಷವರ್ತುಲ. ಬೆನ್ನು ಹಾಕಿದರೆ ಎಲ್ಲಿಗೂ ಬಿಡದು ವಿಷವರ್ತುಲ. ಉಸಿರಾಟವಿಲ್ಲೇ ಕಡುಕಷ್ಟ ಎದೆಗೆ. ಕಾಡಿಗೆ ಓಡಿದೆ ಕೊರೆಯಿತು ಗುಳಿರ್ಗಾಳಿ, ಕಾಡಿಗೆ ಓಡಿದೆ ಕೊರೆಯಿತು ಕುಳಿರ್ಗಾಳಿ, ಕಾಡಿಗೆ ಓಡಿದೆ. ಕೊರೆಯಿತು ಕುಳಿರ್ಗಾಳಿ, ಇಲ್ಲಿಗೂ ಬಿದ್ದಿದೆ ನಿಮ್ಮದೇ ಬೆಂಕಿ. ಏಕೆ ಧಗೆ ಹೊಗೆ ಎಲ್ಲ ಪಾಪ ಕೂಪಗಳು, ಏಕೆ ಧಗೆ ಹೊಗೆ ಎಲ್ಲ ಪಾಪ ಕೂಪಗಳು ಪುನೀತವಾಗಲಾರವು ಬರಿಯ ಹೊಟ್ಟೆ ಕಿಚ್ಚಿಗೆ. ಏಕೆ ಧಗೆ ಹೊಗೆ ಎಲ್ಲ ಪಾಪ ಕೂಪಗಳು ಪುನೀತವಾಗಲಾರವು ಬರಿಯ ಹೊಟ್ಟೆ ಕಿಚ್ಚಿಗೆ. ನನ್ನೊಳಗೇ ಕೇಳಿದೆ, ಉಲಿಯಿತು ಆಂತರ್ಯ. ನನ್ನೊಳಗೇ ಕೇಳಿದೆ, ಉಲಿಯಿತು ಆಂತರ್ಯ. ಇಲ್ಲೇ ಇವೆ ಅನೇಕ ನಿಷ್ಠುರ ಸತ್ಯಗಳು, ಇಲ್ಲೇ ಇವೆ ಅನೇಕ ನಿಷ್ಠುರ ಸತ್ಯಗಳು, ಅನಾವರಣವಾಗದಿರವು ಈ ಪ್ರಪಂಚದ ಪರಿಧಿಯೊಳಗೆ. ಇಲ್ಲೇ ಇವೆ ನಿಷ್ಠುರ ಸತ್ಯಗಳು, ಅನಾವರಣವಾಗದಿರವು ಈ ಪ್ರಪಂಚದ ಪರಿಧಿಯೊಳಗೆ. ಮತ್ತೆ ಮೈಗೂಡದಿರಲಾರವು ನಿತ್ಯ ಬದುಕಿಗೆ. ಸತ್ಯಕ್ಕೆ ಎಂದಿಗೂ ಸಾವಿಲ್ಲ ಅಲ್ಲವೇ?